ಷಷ್ಠಿ ವ್ರತವು ಕಾರ್ತಿಕ ಮಾಸದಲ್ಲಿ ಆಚರಿಸುವ ಮುಖ್ಯವಾದ ಹಿಂದೂ ವ್ರತಗಳಲ್ಲಿ ಒಂದಾಗಿದೆ. ಇದನ್ನು ವಿಶೇಷವಾಗಿ ಮುರುಗನಿಗೆ ಅರ್ಪಿಸಲಾಗುತ್ತದೆ. ಈ ವ್ರತವು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಷಷ್ಠಿ ವ್ರತದ ವಿಶೇಷತೆಗಳು. ಮುರುಗನ ಆರಾಧನೆ. ಷಷ್ಠಿ ವ್ರತದ ಮುಖ್ಯ ಉದ್ದೇಶ ಮುರುಗನನ್ನು ಆರಾಧಿಸುವುದು ಮತ್ತು ಅವನ ಅನುಗ್ರಹವನ್ನು ಪಡೆಯುವುದು. ಪಾಪ ಪರಿಹಾರ. ಈ ವ್ರತವು ಪಾಪಗಳನ್ನು ನಾಶಮಾಡಿ ಪುಣ್ಯವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಮನಸ್ಸಿನ ಶಾಂತಿ. ವ್ರತದ ಸಮಯದಲ್ಲಿ ಮನಸ್ಸು ಶಾಂತವಾಗುತ್ತದೆ ಮತ್ತು ಆಧ್ಯಾತ್ಮಿಕವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಕೋರಿಕೆಗಳನ್ನು ಈಡೇರಿಸುವುದು. ಈ ವ್ರತವನ್ನು ಮಾಡುವುದರಿಂದ ಕೋರಿಕೆಗಳು ಈಡೇರುತ್ತವೆ ಎಂದು ನಂಬಲಾಗಿದೆ. ಕುಟುಂಬದ ಸಂತೋಷ. ಕುಟುಂಬದ ಸಂತೋಷ ಮತ್ತು ಸಮೃದ್ಧಿಗಾಗಿ ಈ ವ್ರತವನ್ನು ಮಾಡಲಾಗುತ್ತದೆ. ಷಷ್ಠಿ ವ್ರತವನ್ನು ಹೇಗೆ ಆಚರಿಸಲಾಗುತ್ತದೆ? ಉಪವಾಸ. ವ್ರತದ ದಿನಗಳಲ್ಲಿ ಭಕ್ತರು ಉಪವಾಸ ಮಾಡುತ್ತಾರೆ ಅಥವಾ ಕೆಲವು ನಿರ್ದಿಷ್ಟ ಆಹಾರಗಳನ್ನು ಮಾತ್ರ ಸೇವಿಸುತ್ತಾರೆ. ಪೂಜೆ. ಮುರುಗನ ವಿಗ್ರಹವನ್ನು ಪೂಜಿಸುವುದು, ಅರ್ಚನೆ ಮಾಡುವುದು. ಮಂತ್ರ ಜಪ. ಮುರುಗನ ಮಂತ್ರಗಳನ್ನು ಜಪಿಸುವುದು. ಕಥೆಗಳು. ಕಂದಪುರಾಣದಂತಹ ಪುರಾಣ ಕಥೆಗಳನ್ನು ಕೇಳುವುದು. ನಿರಾಹಾರ ದೀಕ್ಷೆ. ಕೆಲವರು ನಿರಾಹಾರ ದೀಕ್ಷೆ ಮಾಡುತ್ತಾರೆ. ಷಷ್ಠಿ ವ್ರತದ ಪ್ರಯೋಜನಗಳು. ಆರೋಗ್ಯ. ಶರೀರ ಶುದ್ಧಿಯಾಗುತ್ತದೆ. ಮನಸ್ಸಿನ ಶಾಂತಿ. ಮನಸ್ಸು ಪ್ರಶಾಂತವಾಗುತ್ತದೆ. ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಸಮಾಜ ಸೇವೆ. ಸಮಾಜ ಸೇವೆ ಮಾಡುವ ಭಾವನೆ ಹೆಚ್ಚಾಗುತ್ತದೆ. ಮುಖ್ಯವಾಗಿ, ಷಷ್ಠಿ ವ್ರತವನ್ನು ಮಾಡುವ ಮೊದಲು ವೈದ್ಯರ ಸಲಹೆ ಪಡೆಯುವುದು ಉತ್ತಮ. ವ್ರತವನ್ನು ಮಾಡುವಾಗ ಗುರುವಿನ ಮಾರ್ಗದರ್ಶನ ಪಡೆಯುವುದು ಒಳ್ಳೆಯದು. ನಿಮಗೆ ಷಷ್ಠಿ ವ್ರತದ ಬಗ್ಗೆ ಇನ್ನಷ್ಟು ತಿಳಿಯಬೇಕಿದ್ದರೆ ದಯವಿಟ್ಟು ಕೇಳಿ.
Would you like to know more about the specific rituals or mantras associated with Sasti Vratam?